ನಮ್ಮ ಭಾಗದಲ್ಲಿ ಒಂದು ಪ್ರಚಲಿತವಾದಂಥ ಒಂದು ಮಾತಿದೆ, ಅದೇನೆಂದರೆ ಕೈಲಾಗದವನು ಮೈ ಪರ್ಚ್ಕೊಂಡ ಅಂತ. ಇದು ಇವತ್ತಿನ ಪ್ರಸ್ತುತ ಸನ್ನಿವೇಶದಲ್ಲಿ ಬಿಜೆಪಿ ಮತ್ತು ದಳದ ಕರ್ನಾಟಕದ ಮುಖ್ಯಸ್ಥರಿಗೆ ಅನ್ವಯವಾಗುವಂಥ ಮಾತು ಅಂದರೆ ತಪ್ಪಾಗಲಾರ್ದು. ಏನು ಯಾವ ಪ್ರಕರಣದಲ್ಲಿ ಹುರುಳಿರಲ್ವೋ ಅದು ಸಿದ್ದರಾಮಯ್ಯನವ್ರಿಗೆ ಸೇರಿದ್ದು, ಅವ್ರ ಕುಟುಂಬಕ್ಕೆ ಸೇರಿದ್ದು ಅನ್ನೋಂಥ ಒಂದೇ ವಿಚಾರ ಇಟ್ಕೊಂಡು ಆ ವಿಚಾರದಲ್ಲಿ ಅವರಿಗೆ ಸುಳ್ಳನ್ನೇ ಸಾವಿರ ಸತಿ ಹೇಳಿ ಅಪಖ್ಯಾತಿ ಮಾಡೋದು ಒಂದು ಕಡೆ, ಅವ್ರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದು ಒಂದು ಕಡೆ ಅನ್ನುವಂಥ ವಿಚಾರ ಇಟ್ಕೊಂಡು ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ ಮಾಡುವಂಥ ಒಂದು ಕ್ಷುಲ್ಲಕವಾದಂಥ ನಿರ್ಣಯ ತಗೊಂಡಂಥ ಒಂದು ರಾಜಕೀಯ ಪಕ್ಷಗಳೇನಾದ್ರು ದೇಶದಲ್ಲಿದ್ದರೆ ಅದು ಕರ್ನಾಟಕದ ಬಿಜೆಪಿ ಮತ್ತು ದಳಕ್ಕೆ ಸಲ್ಲುತ್ತೆ. ಇದು ಅಪ್ರಬದ್ಧವಾದಂಥ ಚಿಂತನೆಗಳಿಂದ ಕೂಡಿದಂಥ ನಾಯಕರುಗಳು ಈ ರೀತಿ ನಿರ್ಣಯ ಮಾಡ್ತಾರೆ ಅಂತಂದರೆ ತಪ್ಪಾಗಲ್ಲ ಅಂತ ನಾನಾದರೂ ಭಾವಿಸಿದ್ದೀನಿ. ಯಾವ ಒಂದು ಪ್ರಕರಣವನ್ನು ನ್ಯಾಯಮೂರ್ತಿ ನಾಗಪ್ರಸನ್ನರವರು ತನಿಖೆ ಮಾಡಿ ಅಂತ ಹೇಳಿದಾಗ ಅದು ತನಿಖೆ ಆಗಬೇಕು ಅಂತ ಹೇಳಿದರು. ಅದೇ ನ್ಯಾಯಮೂರ್ತಿಗಳ ಮುಂದೆ ಬಂದು ಇದನ್ನು ಲೋಕಾಯುಕ್ತ ಸಂಸ್ಥೆ ಈ ಪ್ರಕರಣವನ್ನು ತನಿಖೆ ಮಾಡುವ ಹಂತದಲ್ಲಿ ಪ್ರಗತಿಯಲ್ಲಿದ್ದಾಗ್ಯೂ ಕೂಡ ಇದನ್ನು ಲೋಕಾಯುಕ್ತ ಸಂಸ್ಥೆಯ ಮೇಲೆ ನಮಗೆ ನಂಬಿಕೆ ಇಲ್ಲ, ಇದು CBIಗೆ ಕೊಡಬೇಕು ಅನ್ನುವಂಥ ಮತ್ತೊಂದು ಪ್ರಕರಣ ದಾಖಲಾದಾಗ ಅವರು ಇಂದು ತೀರ್ಪು ನೀಡುವಂಥ ಸನ್ನಿವೇಶದಲ್ಲಿ ಇದು CBIಗೆ ಕೊಡುವಂಥ ತೂಕದ ಪ್ರಕರಣವಲ್ಲ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದನ್ನ ನಾವು ವಿಶೇಷವಾಗಿ ಗಮನಿಸಬೇಕಾಗಿದೆ. ಅಂದರೆ ನಾನು ಹೇಳ್ತಿರೋದು ಏನಂದರೆ, ರಾಜಕಾರಣದ ಕಾರಣಕ್ಕಾಗಿ ಮಾಡುವಂಥ ಈ ರೀತಿಯಾದಂಥ ಒಂದು ಪ್ರಕರಣಗಳು ಅದರ ಮಹತ್ವ ರಾಜಕಾರಣಕ್ಕಷ್ಟೇ ಸೀಮಿತ ಅನ್ನೋದನ್ನು ಅರ್ಥ ಮಾಡುವ ದಿಕ್ಕಿನಲ್ಲಿ ಈ ತೀರ್ಪಿದೆ ಅಂದರೆ ತಪ್ಪಾಗಲಾರ್ದು. ಸಿದ್ದರಾಮಯ್ಯನವರು ಒಂದು ಮಾತನ್ನು ಸದಾಕಾಲ ಹೇಳೋರು, ಸತ್ಯಕ್ಕೆ ಜಯವಿದೆ, ಆದರೆ ನಿಧಾನ ಆಗುತ್ತೆ ಅಂತ. ಆ ಸತ್ಯದ ಜಯ ನಿಧಾನವಾಗಿಯೂ ಸತ್ಯದ ಜೊತೆ ನಿಂತಿದೆ ಅನ್ನುವಂಥ ಮಾತನ್ನು ಈ ಪ್ರಕರಣದಲ್ಲಿ ಹೇಳ್ತಾ, ಸುಮ್ಮನೆ ಸುಖ ಸುಮ್ಮನೆ ಈ ರೀತಿ ಪಾದಯಾತ್ರೆ ಮುಖಾಂತರ ಬಿಟ್ಟಿ ಪ್ರಚಾರಗಳನ್ನ ಗಟ್ಟಿಸೋದು, ಅದ್ರ ಮುಖಾಂತರ ಸದಾಕಾಲ ತೇಜೋವಧೆ ಮಾಡುವಂಥದ್ದು, ಇಲ್ಲ ಸಲ್ಲದ ಆರೋಪವನ್ನು ಸುಮಾರು 40-45 ವರ್ಷದ ಸಜ್ಜನ ರಾಜಕಾರಣಿ ಇವತ್ತು ಈ ರಾಜ್ಯದಲ್ಲಿ ಏಕಮೇವ ವ್ಯಕ್ತಿಯಾಗಿ ಉಳಿದಿದ್ದರೆ ಸಿದ್ದರಾಮಯ್ಯನವರು. ಅವರಿಗೆ ಈ ಕಳಂಕ ತರುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿದಂಥ ನಾಯಕರುಗಳು ತಮ್ಮ ಒಳಗಡೆ ಪ್ರಶ್ನೆ ಹಾಕೋಬೇಕು. ನಾನು ಹೆಂಗಿದ್ದೀನಿ, ನಾನು ಹಿಂಗೆ ಬರೋಕ್ಕೆ ಕಾರಣ ಏನು, ಈ ನಾವು ಹೇಗೆ ಹೇಗೆ ಬೆಳೆದ್ವಿ, ನಮ್ಮ ಹಿಂದೆ ನಮ್ಮ ಜೊತೆ ಇರ್ತಕ್ಕಂಥ ಆಸ್ತಿ ಅಂತಸ್ತು ರಾಜಕಾರಣದ ಸ್ಥಾನಮಾನಗಳು ಯಾವ ದಿಕ್ಕಿನಲ್ಲಿ ಬಂದವು ಅನ್ನೋದನ್ನ ಎಲ್ಲರೂ ಕೂಡ ಅವಲೋಕನ ಮಾಡುವಂಥ ವಿಚಾರ ಇದಾಗಿದೆ. ಯಾಕೆಂದರೆ ಸಿದ್ದರಾಮಯ್ಯನವ್ರನ್ನೇ ಪ್ರಶ್ನೆ ಮಾಡೋರು ಅಂತಃಕರಣವನ್ನು ಪ್ರಶ್ನೆ ಮಾಡ್ಕೊಂಡಿದ್ರೆ ಸುಲಭವಾದ ಉತ್ತರ ಸಿಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಇಂಥ ಒಂದು ಸನ್ನಿವೇಶದಲ್ಲಿ ದೇಶಕ್ಕೆ ಒಂದು ದೊಡ್ಡ ಮೆಸೇಜ್ ರವಾನೆಯಾಗಿದೆ. ಯಾವ ಒಬ್ಬ ದೊಡ್ಡ ನಾಯಕನ್ನ ನಾವು ಒಂದು ಪ್ರಕರಣದ ಮುಖಾಂತರ ಕುಗ್ಗಿಸ್ತೀವಿ, ಅಹಿಂದ ನಾಯಕನ್ನ ಕುಗ್ಗಿಸ್ತೀವಿ, ರಾಜಕಾರಣದ ಕಪ್ಪು ಚಿಕ್ಕಿ ಇಲ್ಲದ ಒಬ್ಬ ರಾಜಕಾರಣಿಯನ್ನ ತಲೆ ತಗ್ಗಿಸ್ತೀವಿ ಅನ್ನುವಂಥ ಮನೋಭೂಮಿಕೆಯಿಂದ ನಡೆದಂಥ ಹೋರಾಟ ಅದು ಒಂದು ಹುಸಿ ಹೋರಾಟ, ಅದ್ರಲ್ಲಿ ಸತ್ಯವಿಲ್ಲ ಅನ್ನುವಂಥ ವಿಚಾರವನ್ನು, ಅದು CBI ಕೊಡುವಂಥ ತೂಕದ ಪ್ರಕರಣವಲ್ಲ ಅನ್ನುವಂಥ ಮಾತಿನೊಂದಿಗೆ ಇವತ್ತಿನ ತೀರ್ಪು ಜಯ ಕೊಟ್ಟಿದೆ. ಸತ್ಯಕ್ಕೆ ಜಯ ಇದೆ ಅನ್ನೋದನ್ನ ಈ ತೀರ್ಪು ಹೇಳುತ್ತೆ ಅನ್ನುವಂಥ ಮಾತನ್ನ ತಮ್ಮೆಲ್ಲರ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೀನಿ.
Nandini, Bharat news TV, Mysuru.